ಎಲ್ರಿಗೂ ನಮಸ್ಕಾರ. ಇಂದು ಆಗಸ್ಟ್ 1ನೇ ತಾರೀಕಾಗಿರೋದ್ರಿಂದ ಪ್ರತಿ 15 ದಿನಕ್ಕೆ ಜೀವಾಮೃತ ಕೊಡುವ ಪ್ರಕ್ರಿಯೆಯನ್ನು ನಾವು ಚಾಚು ತಪ್ಪದೆ ಮಾಡ್ಕೊ ಬರ್ತಾಯಿದ್ದೀವಿ. ಸೊ ಇದು ನಮ್ಮ ಪ್ಲ್ಯಾಂಟೇಷನ್ ಜೀವಾಮೃತದ್ದು. ಜೀವಾಮೃತ ಕೊಡುವ ಜಾಗ ಹೇಗಿರಬೇಕು ಅಂತ ಅವತ್ತು ನಿಮ್ಗೆ ಹೇಳಿದ್ನಲ್ಲ, ಇದು ಜೀವಂತ ಹೊದಿಕೆ. ಹುಳಿ ಇದೆ, ಸೆಣಬಿದೆ ಒಳಗಡೆ ಎಲ್ಲ, ಆಮೇಲೆ ವೆಲ್ವೆಂಟ್ ಇದೆ. ಈ ರೀತಿ ಇರಬೇಕು ಜೀವಾಮೃತ ಕೊಡಬೇಕಾದ್ರೆ. ಈ ಫ್ಲಿಂಕರ್ ಸಿಸ್ಟಮ್ನಲ್ಲಿ ಎಲ್ಲ ಹೋಗಿ ಹೊದಿಕೆ ಒಳಗಡೆ ಬಿಡುತ್ತೆ. ಮನೆಗೆ ಬೇಕಾಗಿರೋದು ಸ್ವಲ್ಪ ಸ್ವಲ್ಪ ಈರುಳ್ಳಿ ಅದು ಇದು ಹಾಕ್ಕೊಂಡಿದ್ದೀವಿ. ಫುಲ್ಲು ನಮ್ಮ ತೋಟ ಎಲ್ಲ ನೋಡ್ಬೋದು. ಮುಚ್ಚಿಗೆ ಅಂದರೆ ತೇವಾಂಶ ಇದ್ದು ಕೆಳಗಡೆ ತೇವಾಂಶ ಇರಬೇಕು ಜೀವಾಮೃತ ಕೊಡೋಕ್ಕೆ. ಇವತ್ತು 1ನೇ ತಾರೀಕಾಗಿರೋದ್ರಿಂದ ಗಂಧಲ 30 kg ಸಗಣಿ ಎಲ್ಲ ರೆಡಿ ಮಾಡ್ಕೊ ತಗೊಂಬಂದಿದ್ದೀನಿ. ಮನೆಯಿಂದ ಇವಾಗ ಬೆಲ್ಲ, ಕಡಲೆ ಹಿಟ್ಟು ಎಲ್ಲ ಬರುತ್ತೆ. ಅಂದರೆ ಕಡಲೆ ಹಿಟ್ಟು ಬದಲಾಗಿ ಈ ಸಲ ನಾವು ಹುಳ್ಳಿ ಕಾಳನ್ನ ಹಸಿಟ್ಟು ಮಾಡಿಸಿದ್ದೀವಿ, ಅದನ್ನೇ ಅಪ್ಲೈ ಮಾಡ್ತೀವಿ. ಈ ಸಲ ಜೀವಾಮೃತ ಒನ್ನೆ ಕರೆಕ್ಟಾಗಿ 15 ದಿನಕ್ಕೊಮ್ಮೆ ಜೀವಾಮೃತನ ಪ್ರಕ್ರಿಯೆಗಳು ಆಗಬೇಕು. ಒಂದು ತಿಂಗ್ಳಿಗೆ ಏನು ನಾವು 1200 ಲೀಟ್ರು ಪಡ ಅಂತ ಉಟ್ಕೊಂಡಿದ್ದೀನಿ, ಅದನ್ನು ಚಾಚು ಚಪ್ಪತೆ ಮಾಡ್ಕೊಬರ್ತೀನಿ. ಇದು ಹೊದಿಕೆ ಎಲ್ಲಾದರೂ ನೋಡ್ಬೋದು ನೀವು. ಒಂದೇ ಒಂದು ಸ್ವಲ್ಪ ಸೂರ್ಯನ ಬೆಳಕು ನೇರವಾಗಿ ಬೀಳ್ದಂಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಎಲ್ಲ ಕಡೆ ಆಲ್ ಓವರ್ ಒಂದು ಎಕರೆಗಳು ಕೂಡ ನಿಮಗೆ ಎಲ್ಲೂ ಕೂಡ ನೋಡೋಕ್ಕೆ 1 ಇಂಚು ಜಾಗ ಸಿಗಲ್ಲ, ಖಾಲಿ ಭೂಮಿ ಸಿಗಲ್ಲ. ಈ ರೀತಿ ಹೊದಿಕೆ ಇರಬೇಕು. ಇದು ಅಡಿಕೆ ಮರ, ಅಡಿಕೆ ಮರದ ಕೆಳಗೆ ಬೇರೆ ಸುತ್ತ ಹೊದಿಕೆ. ಇಲ್ಲಿ ಜೀವಾಮೃತ ಬೀಳುವಂಥ ಪ್ರಕ್ರಿಯೆ ಆಗುತ್ತೆ. ಇಲ್ಲಿ ಬಿದ್ದಾಗ ಇವೆಲ್ಲ ನೋಡಿ ಗೊಬ್ಬರದ ಗಿಡ ಇವೆಲ್ಲ ಹಾಕಿರ್ಬೇಕು ಒಳಗಡೆ. ತೋಟ ಅಂದರೆ ಖಾಲಿ ತೋಟ ಇರಬಾರ್ದು. ಖಾಲಿ ತೋಟ ಇದ್ದರೆ ನೀರಿನ ಆಕಾಂಕ್ಷೆ, ಗೊಬ್ಬರದ ಆಕಾಂಕ್ಷೆಗಳು, ಮರ ಗಿಡಗಳ ಆರೋಗ್ಯನೂ ಕೆಡುತ್ತೆ. ಇವೆಲ್ಲ ಅನುಭವಿಸ್ಬೇಕಾಯ್ತದೆ. ನೋಡ್ಬೋದು ಅಲ್ಲಿ ಖಾಲಿ ತೋಟ ಇಟ್ಟವ್ರೆ, ಆ ರೀತಿ ಇರಬಾರ್ದು. ಕರೆಕ್ಟಾಗಿ ಪಾಲನೆ ಮಾಡ್ಕೊಂಡು ಹೋದರೆ ಖಂಡಿತ ಸಕ್ಸಸ್ ಇದೆ ಈ ಕೃಷಿಲಿ. ನಮ್ಮ ಸೀತಾಫಲ ಬಿಟ್ಟಿದೆ, ಮೊದಲೇ ಬೆಳೆ ಇದು. ಅಂದರೆ ಚಿಕ್ಕ ಗಿಡ, ಒಂದೇ ಒಂದು ಕಾಯಿ ಇದೆ. ಕಿದಾಕಿ ತಿನ್ನೋದು ದಪ್ಪ ಮಾಡ್ತಾ ಐತೆ. ನೋಡೋಣ, ಸಿಕ್ಕಿದ್ರೆ ತಿನ್ನೋಣ, ಇಲ್ಲ ಹಕ್ಕಿಗಳು ತಿನ್ಕೊಳ್ಳಿ ಅಷ್ಟೆ. ಜೈ ಸುಭಾಷ್ ಪಾಳೇಕರ್, ಜೈ ಗೋ ನಿರ್ಮಲ. ನಮಸ್ಕಾರ ಎಲ್ಲ ನಿರ್ಮಲ ಭೂಮಾತಾ ರೈತ ಮಿತ್ರರಿಗೆ. ನಮ್ಮ ನಾಟಿ ಹಸುವಿನ ಗಂಜಲವನ್ನು ಕೊಡುವ ಪ್ರಕ್ರಿಯೆ ಇದು.
ನೀರಿನಲ್ಲಿ ಮಿಕ್ಸ್ ಆಗಿ ಬೋರ್ ನೀರಿನಲ್ಲಿ ಗಂಜಲವನ್ನು ಭೂಮಿಗೆ ಕೊಡುವ ಪ್ರಕ್ರಿಯೆಯನ್ನು ಮಾಡುತ್ತಿದ್ದೀವಿ. ನೋಡ್ಬೋದು, ಸ್ಪ್ರಿಂಕ್ಲರಲ್ಲಿ ಗಂಜಲ ಹೊಡಿತಿದೆ. ಮೂಲೆ ಮೂಲೆಗೂ ಗಂಜಲ, ಜೀವಾಮೃತ ಎರಡೂ. ನಾವು ಈಗ ಬಿಫೋರ್ ಒಂದು 5 ಡೇಸ್ ಹಿಂದೆ ಜೀವಾಮೃತವನ್ನು ಕೊಟ್ಟಿದ್ದು. ಈಗ ಗಂಜಲ ಹೆಚ್ಚುವರಿಯಾಗಿ ಮನೆಯಲ್ಲಿ ಮಿಕ್ಕಿತ್ತು. ಕ್ಯಾನ್ಗಳಲ್ಲಿ ತಂದು ನಾವು 2 ಕ್ಯಾನ್ಗಳಿಗೆ 30 ಲೀಟ್ರ್ ಗಂಜಲ ತಂದಿದ್ದೀನಿ. ಸೊ ಇದನ್ನು ನಮ್ಮ ಭೂಮಿಗೆ ಕೊಡ್ತಾಯಿದ್ದೀವಿ. ಸ್ಪ್ರಿಂಕ್ಲರ್ ಸಿಸ್ಟಮಲ್ಲಿ ಹೋಗ್ತಿದೆ, ನೋಡ್ಬೋದು ನೀವು. ಏಕ ಹೊಡಿತಿದೆ ನೋಡ್ಬೋದು ಅಲ್ಲಿ. ಸ್ಪ್ರಿಂಕ್ಲರ್ ಸಿಸ್ಟಮ್ನಲ್ಲಿ ಗಂಧವನ್ನು ಕೊಡ್ತಾಯಿದ್ದೀವಿ. ಎಲ್ಲ ಕಡೆಗೂ ಬೀಳ್ತೈತೆ. ಈ ಕಡೆ ಇದನ್ನು ಆಫ್ ಮಾಡಿದ್ದೀವಿ, ನನಗೆ ನೀರು ಹೊಡಿತೆ ಅಂತ ಮೇಲ್ಗಡೆ ಹೊಡಿತಿದೆ. ಏನೇ ಕೊಡಬೇಕಾದ್ರೂ ಹೊದಿಕೆ ಇರಬೇಕು. ಹಸಿರೆಲೆ ಹೊದಿಕೆ ಏನಾದರೂ ಸರಿ, ಜೀವಂತ ಹೊದಿಕೆ ಏನಾದರೂ ಸರಿ, ಒಣ ಹೊದಿಕೆ ಏನಾದರೂ ಸರಿ ಇರಬೇಕು. ಇದ್ದಾಗ ನಮ್ಮ ಗಿಡಗಳಿಗೆ ಬೇಕಾಗಿರುವಂಥ ಸೂಕ್ಷ್ಮಜೀವಿಗಳು ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೋಡ್ಬೋದು, ನೀರಿನಲ್ಲಿ ಗಂಜಲ ಹೋಗುವ ಪ್ರಕ್ರಿಯೆ ಇದು. ಜೀವಾಮೃತ ಪ್ಲಾಂಟೇಶನ್ ಇದು. ಇದೇ ಬೋರು ನಮ್ಮದು. ಈ ಬೋರಿಂದ ಬಂದಿದ್ದನ್ನ ನಾವಿಲ್ಲಿ ಆಫ್ ಮಾಡ್ತೀನಿ. ಆಫ್ ಮಾಡಿದ್ದು ಪ್ರೆಷರ್ ಕ್ರಿಯೇಟ್ ಆಗಿ ಅಲ್ಲಿಂದ ಎಳ್ಕೊಂಡು ಜೀವಾಮೃತ ಜಮೀನಿಗೆ 1 ಎಕರೆಗೆ ನಾವು ಸುಮಾರು 60 ಲೀಟ್ರು ಗಂಜಲವನ್ನು ಅಪ್ಲೈ ಮಾಡ್ತೀವಿ. ನೀರಿನಲ್ಲಿ ಮಿಕ್ಸ್ ಆಗಿ ಹೋಗುತ್ತೆ. ನಮ್ಮ ಪಾಳ್ಯಕಾರ ಜೀವಾಮೃತ ಕೊಟ್ಟರೆ ಸಾಕು ಅಂತಾರೆ, ಬಟ್ ಏನು ಮಾಡೋದು, ಹೆಚ್ಚುವರಿಯಾಗಿ ಗಂಜಲ ಮೆಕ್ಕೊಂಡಿದ್ದ ನಮ್ಮ ಭೂಮಿಗೆ ಅಪ್ಲೈ ಮಾಡ್ತೀವಿ. ಒಳ್ಳೆ ರಿಸಲ್ಟು ಕೂಡ ಬಂದಿದೆ. ಮತ್ತು ಈ ಹುಳುಗಳು ಏನು ಕಾಂಡ ಕೊರಕ ಹುಳುಗಳು ಇರ್ತವೆ, ಅವು ಒಂದು ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಗಂಜಲ ಬೀಳೋದ್ರಿಂದ. ಮತ್ತು ಗಿಡ ಮರಗಳಿಗೆ ಹುಳ ತಿನ್ನುವುದು ಕಮ್ಮಿ ಆಗುತ್ತೆ. ಇವು ನಮಗೆ ಕಂಡು ಬಂದೈತೆ. ಸೊ ಅದಕ್ಕೋಸ್ಕರ ನಾವು ಈ ಗಂಧವನ್ನು ಗಂಧಲ ಫ್ರೇನೂ ಕೊಡ್ತೀವಿ, ಮತ್ತು ಸಾಧ್ಯ ಆದರೆ ಈ ರೀತಿಯೂ ಹೊಡೆದು ಬಿಡ್ತೀವಿ. ಫ್ರೇ ಕೊಡೋಕ್ಕೆ ಅಂದ್ಬಿಟ್ಟು ಕ್ಯಾನ್ ಮಾಡಿಕೊಂಡಿದ್ದೀವಿ ಇಲ್ಲಿ.
ಜೈ ಪಾಳೇಕಾರ್, ಜೈ ಗೋಮಾತೆ. ನಮಸ್ಕಾರ ನಿರ್ಮಲ ಭೂಮಾತ ರೈತ ಮಿತ್ರರಿಗೆ. ಸುಭಾಷ್ ಪಾಳೇಕಾರ್ ಮೂರನೇ ವರ್ಷದ ಕೃಷಿ, ಪಕ್ಷಿಗಳ ಕಲರವ ನೋಡ್ಬೋದು ನೀವು. ಪಾಳೇಕರ್ ಕೃಷಿಗಿರುವ ಗಿಣಿಗಳು ನಾವು ಎಲ್ಲೂ ಕೂಡ ಬೇರೆ ತೋಟಗಳಲ್ಲಿ ಗಿಣಿಗಳು ನೋಡೋಕ್ಕೆ ಸಾಧ್ಯ ಇಲ್ಲ, ಪಕ್ಷಿಗಳು ನೋಡೋಕ್ಕೆ ಸಾಧ್ಯ ಇಲ್ಲ. ಸೀಬೆ ಹಣ್ಣುಗಳನ್ನು ತಿನ್ನೋಕ್ಕೆ ಪಕ್ಷಿಗಳು ಲೈನಿಗೆ ಬಂದು ಕೂತಿದ್ದೇವೆ. ಇಲ್ಲಿ ಲೈಟ್ ಕಂಬದ ಮೇಲೆ ಎಲ್ಲ ನಾನು ಆ ಕಡೆ ಹೋಯ್ತಾರಂಗೆ ಸೀಬೆಹಣ್ಣು ಮರದ ಮೇಲೆ ಎಲ್ಲ ಕೂತ್ಕೋತವೆ. ಒಳಗಡೆ ಸೀಬೆಹಣ್ಣು ಮರ ಇದೆ, ಹಣ್ಣಾಗಿದೆ, ಕೆಂಪು ಸೀಬೆ. ನಮ್ಮ ನೈಸರ್ಗಿಕ ಕೃಷಿಗಿರುವಂಥ ತಾಕತ್ತು ಇದು, ಪಾಳೇಕರ್ ಕೃಷಿಗೆ ಇರುವಂಥ ತಾಕತ್ತು. ನೈಸರ್ಗಿಕ ಕೃಷಿಲಿ ನೀವು ಇವೆಲ್ಲ ನೋಡೋಕ್ಕೆ ಸಾಧ್ಯ ಇದೆ. ಪಕ್ಷಿಗಳ ಕಲರವ, ಪಕ್ಷಿಗಳ ಕೂಗಾಟ, ಅವು ಹಸಿವನ್ನು ನೀಗಿಸುವ ತಾಕತ್ತು ನಮ್ಮ ಪಾಳೇಕರ್ ಕೃಷಿಗಿದೆ. ನೋಡ್ಬೋದೆಲ್ಲ. ಅತ್ಯಂತ ಸುಖಕರವಾದ ಒಂದು ಸಂಸಾರವನ್ನು ಕಟ್ಟಿಕೊಂಡು ಈ ತೋಟದೊಳಗಡೆ ಗೂಡು ಪಕ್ಷಿಗಳು ಗೂಡುಗಳ ಕಟ್ಟಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಿವೆ. ಇದು ಮಾನವ ಸಂಕುಲ. ನೀವು ಹೇಳ್ಬೋದು, ಈ ತೋಟಗಾರಿಕೆ ಮಾಡಿರೋರ್ಗೆ ನಾನು ಹೇಳ್ತಾ ಇರೋದು, ಭತ್ತದ ನಾಡಿನಲ್ಲೂ ಭತ್ತವನ್ನು ನೀವು ಹೆವಿಯಾದ ಟ್ರ್ಯಾಕ್ಟರ್ಗಳನ್ನು ಉಪಯೋಗಿಸ್ದೆ ನಮ್ಮ ಪಾಳೇಕರ್ ಕೃಷಿ ಪದ್ಧತಿಲಿ ಮಾಡಿದರೆ ಭತ್ತಕ್ಕೂ ಮುಂಚೆಕಿಗಳು ಹಕ್ಕಿಗಳು ಬಂದು ತಾವು ಚೆಲ್ಲಿದಂಥ ಭತ್ತಗಳನ್ನು ಮೇಯಲು ಅವಕ್ಕೂ ಅನುಕೂಲ ಮಾಡ್ಕೊಳ್ಳೋಕ್ಕಾಗುತ್ತೆ. ಪಕ್ಷಿಗಳು ಇತ್ತೀಚೆಗೆ ಕಣ್ಮರೆಯಾಗುವಂಥ ಕಾಲದಲ್ಲಿ ಒಂದು ಪಕ್ಷಿಗಳ ನೋಟವನ್ನು ನೀವು ನೋಡ್ಬೋದು. ಗಿಣಿಗಳು, ಸೀಬೆ ಅಂದರೆ ಗಿಣಿಗೆ ತುಂಬ ಇಷ್ಟ. ಅದನ್ನು ತಿನ್ನಲು ತಾವು ದಿನ ಬೆಳಗ್ಗೆ ಆಯ್ತಂದ್ರೆ ಬರ್ತವೆ ಇಲ್ಲಿಗೆ. ಎಲ್ಲ ನಾವೇ ತಿನ್ನಬೇಕು ಅಂದ್ಕೊಂಡ್ರೆ ಆಗಲ್ಲ. ಪ್ರಾಣಿ ಪಕ್ಷಿಗಳಿಗೂ ನವಿಲು ನೋಡ್ಬೋದು ನೀವು. ಇದು ಇವತ್ತಿನ ರಾಸಾಯನಿಕ ಭರಿತ ತೋಟಗಳು. ಕ್ಲೀನಾಗಿ ಇಡೋದೇ ಅವ್ರಿಗೆ ಒಂದು ಹವ್ಯಾಸ ಆಗಿದೆ. ನೀಟಾಗಿರಬೇಕು, ಯಾವ ಪ್ರಾಣಿಗಳು ಇಲ್ಲಿ ಬಂದು ಕೂತ್ಕೋಬಾರ್ದು, ಯಾವ ಮನುಕುಲಗಳಲ್ಲೂ ಇಲ್ಲಿ ಬಂದು ವಾಸಿಸೋಕ್ಕೂ ನಿಂತ್ಕೊಳ್ಳೋಕ್ಕೂ ಆಗಲ್ಲ 5 ನಿಮಿಷನೂ ಕೂಡ. ಯಾಕಂದರೆ ಈಟಿರುತ್ತೆ, ನೀರು ಅತಿ ಹೆಚ್ಚು ನೀರು ಕೊಡ್ತಾ ಇರಬೇಕು. ಸಸಿಗಳಿಗೂ ಅಂತ ಆಸಕ್ತಿ ಇರಲ್ಲ. ನೋಡಿ, ಆ ನವಿಲಿದೆ ಅಲ್ಲಿ ಒಳಗಡೆ. ಆ ನವಿಲು ಇಲ್ಲಿತ್ತು ಒಳಗಡೆ, ನಾನು ಬಂದಮೇಲೆ ಪಾಪ ಅದು ಓಡೋಗ್ತಿದೆ. ಅದಕ್ಕೆ ಹೇಳೋದು, ದಯವಿಟ್ಟು ಸಾಧ್ಯ ಆದಷ್ಟು ಎಲ್ಲರೂ ನೈಸರ್ಗಿಕ ಕೃಷಿಗಳಿಗೆ ಅಳವಡಿಸ್ಕೊಳ್ಳಿ. ಈ ರೀತಿ ದಯವಿಟ್ಟು ತೋಟಗಾರಿಕೆಗಳಲ್ಲಿ ಈ ರೀತಿ ಇರಬಾರ್ದು. ಈ ರೀತಿ ನೀವು ಮಾಡಿದ್ರೆ ಯಾವ ಪ್ರಾಣಿ.